ಸಿದ್ದರಾಮಯ್ಯ ಮಹತ್ತರ ಬಜೆಟ್ ಮಂಡಿಸಿದ್ದಾರೆ. ಗ್ಯಾರಂಟಿಗೆ 50,000 ಕೋಟಿಗೂ ಹೆಚ್ಚಿನ ಅನುದಾನ ನೀಡಿದ್ದಾರೆ. ಅಲ್ಪಸಂಖ್ಯಾತರಿಗೆ ಹೊಸದಾಗಿ ಏನೂ ನೀಡಿಲ್ಲ. ಬಿಜೆಪಿಯವರಿಗೆ ಕಾಮಾಲೆ ಬಂದಿದ್ದು ಎಲ್ಲವೂ ಹಳದಿಯಾಗಿ ಕಾಣುತ್ತದೆ ಎಂದು ಶಿವಮೊಗ್ಗದಲ್ಲಿ ಅಲಂದ ಶಾಸಕ ಬಿಆರ್ ಪಾಟೀಲ್ ಮಾಧ್ಯಮದವರೊಂದಿಗೆ ಮಾತನಾಡಿ ಸಿಎಂ ಸಿದ್ದರಾಮಯ್ಯ ಅವರ ಬಜೆಟ್ ಅನ್ನ ಸಮರ್ಥಿಸಿಕೊಂಡರು.
ಸಮಾಧಾನ ಪಡಿಸುವಂಥ ಕಾಲ ಹೋಗಿದೆ ಈಗ. ಎಲ್ಲೋ ಒಂದು ಕಡೆ ಯಾರಿಗೋ ಒಂದು ಸಲ ಅವರವರ ಬೇಡಿಕೆ, ಅವರವರ ಸಮಸ್ಯೆಗಳ ಬಗ್ಗೆ ಅಸಮಾಧಾನ ಇದ್ದೇ ಇರ್ತದೆ. ಆದರೆ ನನ್ನ ಪ್ರಕಾರ ಏನು ಸಿದ್ದರಾಮಯ್ಯನವರು ಒಂದು ಕಸರತ್ತು ಮಾಡಿದ್ದಾರೆ, ಇಂಥ ಆರ್ಥಿಕ ಸಂಕಷ್ಟದಲ್ಲಿ ಕೂಡ ಎಲ್ಲ ಜನರಿಗೆ, ಎಲ್ಲ ಜನಾಂಗಕ್ಕೆ, ಎಲ್ಲ ವರ್ಗಕ್ಕೆ, ಎಲ್ಲ ವಿಭಾಗಕ್ಕೆ ತಲುಪುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ನಮಗೆ ಬೇಡಿಕೆ ಜಾಸ್ತಿ ಇರ್ಬೋದು, ಆದರೆ ಅವ್ರು ಮಾಡಿದಂಥ ಪ್ರಯತ್ನ ಭಾಳ ಪ್ರಾಮಾಣಿಕವಾದದ್ದು ಮತ್ತು ರಾಜ್ಯಕ್ಕೆ ಒಳ್ಳೆಯದನ್ನು ಮಾಡಿದ್ದಾರೆ. ಇವತ್ತು ಇಷ್ಟೊಂದು ದೊಡ್ಡ ಪ್ರಮಾಣದ ಸಾಲದ ಹೊರೆಯನ್ನು ಹೊತ್ತು 56,000 ಕೋಟಿ ರೂಪಾಯಿ ಗ್ಯಾರಂಟಿಗಳಿಗೆ ಖರ್ಚು ಮಾಡಿ ಕೂಡ ಇಂಥ ಒಂದು ಬಜೆಟನ್ನು ಕೊಡಬೇಕಾಗಿದ್ರೆ ಭಾಳ ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತೀನಿ. ಸಿದ್ದರಾಮಯ್ಯನವರು ಅವರು ಇವತ್ತು ಬಸವಣ್ಣನ ಭಾವಚಿತ್ರವನ್ನು ಇಡೀ ಕರ್ನಾಟಕಕ್ಕೆ ಕಳಿಸಿ ಆ ಬಸವಣ್ಣನ ಸಮಾನತೆಯನ್ನು ನಂಬಿದಂಥವರು. ಹಾಗಾಗಿ ಬಜೆಟನ್ನು ನಾವೆಲ್ಲರೂ ಕೂಡ ಸ್ವಾಗತ ಮಾಡಿದ್ದೀವಿ. ಅದು ಮುಕ್ತವಾಗಿ ಚರ್ಚೆ ಆಗ್ತದೆ.
ಸರ್, ಬಿಜೆಪಿಯವರು ಹೇಳ್ತಿರುವಂಥದ್ದು ಇದು ಅಲ್ಪಸಂಖ್ಯಾತರ ಓಲೈಕೆಯ ಬಜೆಟ್ ಅಂತ.
ನೋಡಿ, ಬಹುಶಃ BJPಯವರಿಗೆ ಇತಿಹಾಸ ಗೊತ್ತಿಲ್ಲ. ನಾವು ದೇಶ ಸ್ವಾತಂತ್ರ್ಯ ಆದಮೇಲೆ ಯಾಕೆ ನಾವು ಅವರು ಪಾಕಿಸ್ತಾನ ಇಟ್ಟ ಮೇಲೆ ಹಿಂದೂಸ್ತಾನ ಅಂತ ಇಡಬೋದಾಗಿತ್ತು? ಯಾಕಂದರೆ ಪರ್ಯಾಯವಾಗಿ ಶಬ್ದವನ್ನೇ ನಮ್ಮ ದೇಶಕ್ಕೆ ಸಿಗಬೇಕಾಗಿತ್ತು, ಹಿಂದೂಸ್ತಾನ ಅಂತ. ಆದರೆ ನಮ್ಮ ಮುಖಂಡರು ದೇಶ ಕಟ್ಟದಂಥವ್ರು ಎಲ್ಲ ಹಿಂದೂಸ್ತಾನ ಅನ್ನೋದು ಬೇಡ, ಯಾರು ಹಿಂದೂಗಳಿಗೆ ಮಾತ್ರ ಸೀಮಿತವಾಗಿರ್ತದೆ, ಅದನ್ನು ಭಾರತ ಅನ್ನೋಣ ಅಂತ ಹೇಳಿದರು. ಇದರಲ್ಲಿ ಭಾಳ ದೊಡ್ಡ ಮನಸ್ಸಿದೆ. ಮತ್ತು ನಾವು ಇವತ್ತು ಯಾರು ನಮ್ಮ ದೇಶದಲ್ಲಿದ್ದಾರೆ ಅವರೆಲ್ಲ ನಮ್ಮವರೇ. ಇವನಾರವ ಇವನಾರವ ಇವ ನಮ್ಮವ ಅಂತ ಬಸವಣ್ಣನ ಮಾತನ್ನು ಒಪ್ಕೊಂಡ್ಮೇಲೆ ತುಚ್ಛೀಕರಣ ಎಲ್ಲಿ ಬರ್ತದೆ? ತುಷ್ಟೀಕರಣ ಬರೋದಿಲ್ಲ. ಅವರಿಗೆ ಹಿಂದೇನು ಕೂಡ ಕೊಡ್ತಾಯಿದ್ರು, ಈಗಲೂ ಕೂಡ ಕೊಡ್ತಾಯಿದ್ದಾರೆ, ಹೊಸದಾಗಿ ಏನು ಕೊಡ್ತಾಯಿಲ್ಲ ಸಿದ್ದರಾಮಯ್ಯನವರು. ಹಾಗಾಗಿ BJPಯವರು ಅವರು ಒಂದೇ ಆ್ಯಂಗಲಲ್ಲಿ ನೋಡ್ತಾರೆ, ಬರೀ ಕೋಮು ಭಾವನೆಯಿಂದ. ಅವರಿಗೆ ಕಾಮಾಲೆ ಆಗಿದೆ, ಅದು ಆ ಮಾತಿನಲ್ಲಿ ಸತ್ಯಾಂಶ ಇಲ್ಲ.
ಸರ್, ಈಗ ಸೆಂಟ್ರಲ್ ಗೌರ್ಮೆಂಟಿಂದ ಫಂಡ್ ಬರ್ತಿಲ್ಲ ಅಂತ ಹೇಳೋ ನಡುವೆ ಬಜೆಟ್ ಮಂಡಿಸಿದ್ದಾರೆ, ಮತ್ತು ಸಂಪನ್ಮೂಲ ಜಾಸ್ತಿ ಮಾಡ್ಯಾರ ಅಂತ ಹೇಳಿದ್ರು ಸರ್.
ಈಗ ಕೇಂದ್ರ ಸರ್ಕಾರ ನಮಗೆ 15ನೇ ಹಣಕಾಸಿನ ಆಯೋಗದಲ್ಲಿ ಎಷ್ಟು ದುಡ್ಡು ಬರಬೇಕಾಗಿತ್ತು, ಬರಲಿಲ್ಲ. ಬರಪೀಡಿತ ಪರಿಹಾರಕ್ಕಾಗಿ ನಾವು ಇಲ್ಲಿ ಸೆಂಟ್ರಲಿಂದ ಟೀಮ್ ಬತ್ತು, ಹೋದು 3 ತಿಂಗಳಾಯಿತು, 1 ರೂಪಾಯಿನೂ ಕೂಡ ಬಂದಿಲ್ಲ. ಆಮೇಲೆ NREGSಲ್ಲಿ 70 ಕೋಟಿ 700 ದುಡ್ಡು ಬರಲಿಲ್ಲ.
ಕೇಂದ್ರದಿಂದ ನಿರಂತರವಾಗಿ ಫೆಡರಲ್ ಸ್ಟೇಟಲ್ಲಿ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಕ್ಕೂ ಕೂಡ ಸಮಾನ ಹಂಚಿಕೆಯಲ್ಲಿ ಆಗಬೇಕಾಗಿದೆ. ಇವತ್ತು ಬರೀ ನಮ್ಮ ರಾಜ್ಯದ ಒಂದೇ ಪ್ರಶ್ನೆ ಅಲ್ಲ, ಕೇರಳದವರು ಪ್ರತಿಭಟನೆ ಮಾಡಿದರು, ಇವರು ತಮಿಳುನಾಡಿನವರು ಕೂಗ್ತಾ ಇದ್ದಾರೆ, ನಾಳೆ ಮಮತಾ ಬ್ಯಾನರ್ಜಿ ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳನ್ನು ನಿಷ್ಕ್ರಿಯ ಮಾಡಿ ಕೇಂದ್ರ ಬಲಿಷ್ಠ ಮಾಡುವಂಥ ಅವ್ರ ಹಿಡನ್ ಅಜೆಂಡಾ ಇದೆ. ಹಾಗಾಗಿ ಉದ್ದೇಶಪೂರ್ವಕವಾಗಿ ರಾಜ್ಯಗಳಿಗೆ ಅನುದಾನವನ್ನು ಹಂಚ್ತಾ ಇಲ್ಲ.
ಸರ್, ಕಾಂಗ್ರೆಸ್ನ ಬ್ಯಾಂಕ್ಗಳನ್ನು RBI ಕೊಟ್ಟಿರುವಂಥದ್ದು, ಚುನಾವಣೆಗೆ ಸಂಬಂಧಪಟ್ಟಂತೆ ಏನು ಟ್ರಾನ್ಸಾಕ್ಷನ್ ಇತ್ತು ಆ ಬ್ಯಾಂಕ್ಗಳಿಗೆ ತಡೆ ಕೊಟ್ಟಿರುವಂಥದ್ದು, ಅಕೌಂಟ್ ಇನಾಪರೇಟ್ ಮಾಡಿರುವಂಥದ್ದು, ಕಾಂಗ್ರೆಸ್ ಪಕ್ಷದ ಖಾತೆಗಳನ್ನು ಸ್ಥಗಿತಗೊಳಿಸಿರುವಂಥದ್ದು.
ಚುನಾವಣಾ ಬಾಂಡ್.
ನನಗೂ ಅಷ್ಟು ಗೊತ್ತಿಲ್ಲ. ಆದರೆ ನಿನ್ನೆ ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆಯಲ್ಲ ಎಲೆಕ್ಟ್ರಾಲ್ ಬಾಂಡ್ಸ್ ಬಗ್ಗೆ, ಭಾಳ ಐತಿಹಾಸಿಕ ಮತ್ತು ಪ್ರಜಾಪ್ರಭುತ್ವದ ಪರವಾಗಿದೆ, ಜನಪರವಾಗಿದೆ. ಇಂಥ ತೀರ್ಪುಗಳು ಇವತ್ತು ದೇಶಕ್ಕೆ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಬಂದಿದ್ದಾವೆ.